ಹೊಟ್ಟೆ ಬೊಜ್ಜು ಇದೆ ಅಂದ್ರೆ ಡಯಾಬಿಟಿಸ್ ಬರ್ತದ, ಬಿ ಪಿ ಬರ್ತದ, ಹಾರ್ಟ್ ಅಟ್ಯಾಕ್ ಬರ್ತದ, ಸ್ಟ್ರೋಕ್ ಬರ್ತದ. ಮಕ್ಳನ್ನ ಎಕ್ಸರ್ಸೈಸ್ ಮಾಡಿಸ್ಬೋದಾ ಇಲ್ವೋ, ಅಥವಾ ಒಬಿಸಿಟಿ ಮಕ್ಳಲ್ಲಿ ಓಕೆನಾ, ಇದೆಲ್ಲ ತಿಳಿಬೇಕಂದ್ರೆ ವಿಡಿಯೋನ ಫುಲ್ ನೋಡಿ. ನಮಸ್ಕಾರ, ನಾನು ಡಾಕ್ಟರ್ ಐಶ್ವರ್ಯ. ಹೊಟ್ಟೆ ದಪ್ಪ ಇರೋದನ್ನ ಯಾಕೆ ಕರಗಿಸ್ಬೇಕು ಅಂತ ಎಲ್ಲಾ ಡಾಕ್ಟರ್ಸು ಹೇಳ್ತಾರೆ ಅಂತ ಯೋಚನೆ ಮಾಡ್ತೀರಾ. ಅದ್ರ ಬದಲು ತುಂಬಾ ದಪ್ಪ ಇದ್ದೀರಾ ಅಂತ ಹೇಳ್ಬಿಟ್ಟು ಫುಲ್ ಬಾಡಿ ಕಮ್ಮಿ ಮಾಡ್ಬೇಕು ಅಂತ ಹೇಳ್ಬೇಕು ತಾನೆ, ಅದೇನೋ ಹೊಟ್ಟೆ ದಪ್ಪ ಇದೆ ಅಂತಾನೆ ಮೇನ್ ವಿಷಯ ಆಗಿ ತಗೊಳ್ಳೋದು ಅಂತ ಎಲ್ಲಾರು ಯೋಚನೆ ಮಾಡಿರ್ತೀರಲ್ವಾ. ಅದ್ ಯಾಕೆ ಅಂದ್ರೆ ನಿಮ್ ಹೊಟ್ಟೆ ದಪ್ಪ ಇರೋದು, ಆ ಪೋರ್ಷನ್ ಅಲ್ಲಿ ಇರೋದು ಫ್ಯಾಟು ತುಂಬಾನೇ ಬ್ಯಾಡು. ಇವಾಗ ರೀಸೆಂಟ್ ಆಗಿ ಜಿಮ್ ಅಲ್ಲೆಲ್ಲ ಒಬ್ರು ಕ್ಯಾಲಿಪರ್ಸ್ ಇಟ್ಕೊಂಡು ನಡೀತಾ ಇದ್ದಾರೆ. ಏನಂದ್ರೆ ನಿಮ್ ಹೊಟ್ಟೆ ಆಚೆ ಎಷ್ಟಿದೆ ಅಂತ ಕ್ಯಾಲಿಪರ್ಸ್ ಇಟ್ಕೊಂಡು ಹಿಂಗ್ ಮೆಷರ್ ಮಾಡಿ ನೋಡ್ತಾರೆ. ಮೆಷರ್ ಮಾಡಿ ನೋಡ್ಬಿಟ್ಟು ಇಷ್ಟೇ ನಿಮ್ ಫ್ಯಾಟ್ ಇರೋದು, ಸೊ ಅದೇನು ತೊಂದರೆ ಇಲ್ಲ ತರ ಹೇಳ್ತಾರೆ. ಬಟ್ ಏನಂದ್ರೆ ನಿಮ್ದು ಆಚೆ ಆಗಿರೋದು ಫ್ಯಾಟ್ ಏನಂದ್ರೆ ಸಬ್ಕ್ಯೂಟೇನಿಯಸ್ ಫ್ಯಾಟ್. ಓಕೆ, ಅದ್ ಕೆಳಗಡೆ ಬರೋದು ನಮ್ಮ ಮಸಲು ಅಂಡ್ ಅದು ಒಳಗಡೆ ಇರೋದು ವಿಸ್ರಲ್ ಫ್ಯಾಟ್. ಈ ಎರಡು ಫ್ಯಾಟ್ ಡಿಫ್ರೆನ್ಸ್ ಅರ್ಥ ಮಾಡ್ಬೇಕು. ವಿಸ್ರಲ್ ಫ್ಯಾಟ್ ಅನ್ನೋದು ನಮ್ದು ಮಸಲ್ ಕೆಳಗಡೆ ಇರೋದು, ನಮ್ದು ಆರ್ಗನ್ ಸುತ್ತ ಇರೋದು. ಸೊ ಈ visceral fat is more dangerous and ಇದೆಷ್ಟೇ ಜಾಸ್ತಿ ಇದ್ರೂನು ಅದ್ ನಿಮ್ದು ಹೆಲ್ತ್ಗೆ ಪ್ರಪೋರ್ಷನೇಟ್. ಅಂದ್ರೆ ವಿಸ್ರಲ್ ಫ್ಯಾಟ್ ಜಾಸ್ತಿ ಇದ್ರೆ ನಿಮ್ಗೆ ಬ್ಯಾಡ್ ಹೆಲ್ತ್ ಅಷ್ಟೇ ಪ್ರಪೋರ್ಷನಾಲಿಟಿಯಲ್ಲಿ ಇರ್ತದೆ.
ನಮ್ ವಿಸ್ರಲ್ ಫ್ಯಾಟ್ ಅನ್ನೋದು ಟಿಪ್ ಆಫ್ the iceberg ತರ. ಏನಂದ್ರೆ ಆಚೆ ಏನು ಕಾಣಿಸಲ್ಲ, ನಿಮ್ ಸಬ್ಕ್ಯೂಟೇನಿಯಸ್ ಫ್ಯಾಟ್ ಕಮ್ಮಿನೇ ಇರ್ತದೆ, ಆದ್ರೆ ಒಳಗಡೆ ಇರೋದು ವಿಸ್ರಲ್ ಫ್ಯಾಟ್ ಇದೆ ನೋಡಿ, ಅದೇ ಮೇಜರ್ ಕಲ್ಪ್ರಿಟ್ಟು. ಅದಕ್ಕೆ ಟಿಪ್ ಆಫ್ the iceberg ಅಂತ ಹೇಳೋದು. ನಿಮ್ಗೆ ಈ ಫೋಟೋ ಅಲ್ಲಿ ಕಾಣಿಸ್ಬೋದು, ಮೇಲ್ಗಡೆ ಅಷ್ಟೇ ಕಾಣಿಸ್ತಾರ, ಆದ್ರೆ ಒಳಗಡೆ ಎಷ್ಟಿದೆ ಅಂತ ಕಾಣಿಸ್ತಾ ಇದೆ ತಾನೆ, ಅಷ್ಟು ಡೇಂಜರಸ್ ಅದು. ಈ ವಿಸರಲ್ ಫ್ಯಾಟು ಜಾಸ್ತಿ ಆಗುವಾಗ ನಮ್ಮ ಪ್ಯಾಂಕ್ರಿಯಾಸು ಇನ್ಸುಲಿನ್ ಸೆಕ್ರೇಷನ್ ಡೌನ್ ಆಗುತ್ತೆ. ಹಂಗೆ ಇನ್ಸುಲಿನ್ ಸೆಕ್ರೇಷನ್ ಡೌನ್ ಆಗುವಾಗ ಏನ್ ಬರ್ತದೆ, ಫಸ್ಟ್ ನಿಮ್ಗೆ ಡಯಾಬಿಟಿಸ್ ಬರ್ತದೆ, ಬಿ ಪಿ ಬರ್ತದೆ. And in turn diabetes B P ಆಯ್ತು, ನೆಕ್ಸ್ಟ್ ಏನ್ ಬರ್ತದೆ, ಕೊಲೆಸ್ಟ್ರಾಲ್ ಲೆವೆಲ್ಸ್ ಜಾಸ್ತಿ ಆಗುತ್ತೆ, ನೆಕ್ಸ್ಟ್ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಬ್ರೈನ್ ಸ್ಟ್ರೋಕ್ ಆಗುತ್ತೆ. ಸೊ ಇದೆಲ್ಲ ಇಂಟರ್ಲಿಂಕ್ಟು. ಅಂದ್ರೆ ನಿಮ್ ಹೊಟ್ಟೆ ಬೊಜ್ಜು ಒಂದ್ ರೀಸನ್ ಇಂದ ನಿಮ್ಗೆ ಇಷ್ಟು ಕಾಯಿಲೆ ಬರ್ತದೆ. ಸೊ ಮೇಜರ್ ಅದಕ್ಕೆ ಹೇಳೋದು ಹೊಟ್ಟೆ ಬೊಜ್ಜು ಕಮ್ಮಿ ಮಾಡಿ ಫಸ್ಟ್ ಅಂತ. ಬೇಸಿಕ್ ಆಗಿ ನಾವ್ ಹೇಳೋದು ಇವಾಗ ಹೊಟ್ಟೆ ದಪ್ಪ ಆಗಿದೆ ಅಂದ್ರೆ ಹೊಟ್ಟೆ ಕೆಳಗಡೆ ಮಾತ್ರ ಬಂದಿದೆ ಅಂತಲ್ಲ, ಪೂರ್ತಿ ಫ್ಲಾಟ್ ಆಗಿ ಫುಲ್ ಆಗಿ ಆಚೆ ಬರೋದು. ಫಾರ್ ಎಕ್ಸಾಂಪಲ್ ಆಪಲ್ ಶೇಪ್ ಅಂತ ಹೇಳ್ತೀವಿ. ಆಪಲ್ ಶೇಪ್ ಹೊಟ್ಟೆ is the most dangerous. ಏನಂದ್ರೆ ಪಿಯರ್ ಶೇಪ್ ಹೊಟ್ಟೆಯಲ್ಲಿ ವಿಸ್ರಲ್ ಫ್ಯಾಟ್ ಕಮ್ಮಿ ಇರ್ತದೆ, ಅಂದ್ರೆ ಕೆಳಗಡೆ ಮಾತ್ರ ಇರ್ತದೆ ಫ್ಯಾಟು, ಅದು ಪಿಯರ್ ಶೇಪ್ ಹೊಟ್ಟೆ. ಸೊ ಅದಲ್ಲಿ ನಮ್ ವಿಸ್ರಲ್ ಫ್ಯಾಟ್ ಸ್ವಲ್ಪ ಕಮ್ಮಿ ಇರ್ತದೆ, ಬಟ್ ಅದನ್ನು ಕಮ್ಮಿ ಮಾಡ್ಬೇಕು. ಆದ್ರೆ ಆಪಲ್ ಶೇಪ್ ಹೊಟ್ಟೆ ಜಾಸ್ತಿ ಡೇಂಜರಸ್, ಯಾಕಂದ್ರೆ ಪೂರ್ತಿ ಫ್ಯಾಟ್ ಇರ್ತದೆ, ವಿಸ್ರಲ್ ಫ್ಯಾಟ್ ತುಂಬಾನೇ ಜಾಸ್ತಿ ಇರ್ತದೆ ಅದಲ್ಲಿ. ಅಂಡ್ ಈ ವಿಸ್ರಲ್ ಫ್ಯಾಟ್ ಕಮ್ಮಿ ಮಾಡೋದು ಅಂದ್ರೆ ತುಂಬಾ ಸಿಕ್ಕಾಪಟ್ಟೆ ಕಷ್ಟ. ಅದು ವರ್ಕ್ ಮಾಡೋದು ಅಂದ್ರೆ ಇನ್ನೂ ಜಾಸ್ತಿ ಕಷ್ಟ. ಯಾಕಂದ್ರೆ ಎಲ್ಲಾರು ತೋರಿಸ್ತೀರಾ ಬರೀ ಸ್ಟಮಕ್ ವರ್ಕೌಟ್ ಸ್ಟಮಕ್ ವರ್ಕೌಟ್ ಅಂತ. ಆ ಸ್ಟಮಕ್ ವರ್ಕೌಟ್ ಯಾವಾಗ ಮಾಡ್ಬೇಕು, ನಿಮ್ದು ಓವರ್ ಆಲ್ ವೆಯ್ಟ್ ಕಮ್ಮಿ ಆದ್ಮೇಲೆ ನೀವು ಹೋಗಿ ಮಾಡ್ಬೇಕಾಗಿರುತ್ತೆ. ಅದೇನಕ್ಕೆ ಅಂದ್ರೆ ಕೋರ್ ಸ್ಟ್ರೆಂತ್ ಆಗ್ಲಿ, ಆಬ್ಸ್ ಬರ್ಲಿ ಅಂತ ಮಾಡೋದು ಎಕ್ಸಸೈಸ್. ಬಟ್ ಫಸ್ಟ್
ನಿಮ್ದು ವಿಸ್ರಲ್ ಫ್ಯಾಟು ಫಸ್ಟು ಸ್ವಲ್ಪ ಬರ್ನ್ ಔಟ್ ಆಗಬೇಕು. ಅದಕ್ಕೆ ಸಿಂಪಲ್ ಎಕ್ಸಸೈಸಸ್ ಇವತ್ತು ನಾನು ನಿಮ್ಗೆ ತಿಳಿಸ್ತೀನಿ. ನಾನು ಇವಾಗ ತಾನೇ ಹೇಳಿದ್ದು ವಿಸ್ರಲ್ ಫ್ಯಾಟ್ ಕಮ್ಮಿ ಮಾಡೋದು ತುಂಬಾ ಕಷ್ಟ ಅಂತ. ಅದ್ರಲ್ಲಿ ಬೇರೆ ಹೇಳ್ತಾ ಇದೀನಿ ಸಿಂಪಲ್ ಎಕ್ಸಸೈಸಸ್ ಹೇಳ್ಕೊಡ್ತೀನಿ ಅಂತ. ಅದೇನ್ ಕಾನ್ಸೆಪ್ಟ್ ಅಂತ ಅನ್ಕೋತೀರಲ್ವಾ? ಅದೇನಂದ್ರೆ ನಿಮ್ದು ಓವರ್ ಆಲ್ ವೇಟ್ ಕಮ್ಮಿ ಆಗ್ಬೇಕು, ಓವರ್ ಆಲ್ ಫ್ಯಾಟ್ ಪರ್ಸೆಂಟೇಜ್ ಕಮ್ಮಿ ಆಗ್ಬೇಕು. ಅಲ್ಲದೆ ಕ್ಯಾಲಿಪರ್ಸ್ ಇಟ್ಕೊಂಡು ಹೊಟ್ಟೆ ಮೆಷರ್ ಮಾಡೋದಲ್ಲ ನಿಮ್ ಹೊಟ್ಟೆ ಫ್ಯಾಟ್. ನೀವು ಒಂದು ಬಿಗ್ನರ್ ಆಗಿದ್ದೀರಾ, ಫಸ್ಟ್ ಟೈಮ್ ವರ್ಕೌಟ್ ಮಾಡಕ್ ಹೋಗ್ತಾ ಇದ್ದೀರಾ, ನಿಮ್ ಜಿಮ್ ಹೋಗಕ್ ಆಗ್ತಾ ಇಲ್ಲ, ಮನೆಯಲ್ಲೇ ಮಾಡ್ತೀರಾ ಅಂದ್ರೆ ಕೂಡ ಈ ಎಕ್ಸಸೈಸ್ ಮಾಡ್ಬೋದು. ಫಸ್ಟ್ ಎಕ್ಸಸೈಸ್ ಏನಂದ್ರೆ ಬ್ರಿಸ್ಕ್ ವಾಕಿಂಗ್. ಬ್ರಿಸ್ಕ್ ವಾಕಿಂಗ್ ಅಂದ್ರೆ ಸುಮ್ನೆ ಹಿಂಗ್ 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 ನಡೆಯೋದಲ್ಲ ಬ್ರಿಸ್ಕ್ ವಾಕಿಂಗ್. ಕೈ ಎಲ್ಲ ಜೋರಾಗಿ ಅಲ್ಲಾಡ್ಸ್ಕೊಂಡು ಚೆನ್ನಾಗಿ ಸ್ವಲ್ಪ ಸ್ಪೀಡ್ ಅಲ್ಲಿ ನಡಿಬೇಕು, ಅದು ಬ್ರಿಸ್ಕ್ ವಾಕಿಂಗ್ ಅನ್ನೋದು. ಇದು ಫಸ್ಟ್ ಡೇ ನೀವು ಒಂದು ಫೈವ್ ಮಿನಿಟ್ಸ್ ಮಾಡ್ತೀರಾ, ಯಾಕಂದ್ರೆ ಬಿಗ್ನರ್ ಅಲ್ವಾ, ಸ್ವಲ್ಪ ಸುಸ್ತಾಗ್ಬಿಡ್ತೀರಾ. ಫೈವ್ ಮಿನಿಟ್ಸ್ ಮಾಡಿ, ಟೆನ್ ಮಿನಿಟ್ಸ್ ಮಾಡಿ, ಈ ತರ ಒಂದು twenty to twenty five minutes ನಿಮ್ಗೆ ರುಟೀನ್ ಆಗ್ಬೇಕು. ಅದು first one. Second brisk walking ಆಯ್ತು. ಅದಾದ್ಮೇಲೆ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ಜಾಗಿಂಗ್ ಮಾಡ್ಬೇಕು. ಜಾಗಿಂಗ್ ಅಂದ್ರೆ ಇಷ್ಟಾದ್ರೂ ಮಾಡ್ಬೇಕು. ಕೆಲವರು ರನ್ನಿಂಗ್ ಸಿಕ್ಕಾಪಟ್ಟೆ ಮಾಡ್ಬಿಟ್ಟು ಸುಸ್ತಾಗೋದು, ದಮ್ ಬರೋದು ಅದೆಲ್ಲ ಆಗುತ್ತೆ. ಫಸ್ಟೇ ಹೋಗ್ಬಿಟ್ಟು ಅದೆಲ್ಲ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಸ್ವಲ್ಪ ಸ್ವಲ್ಪ ಅಂದ್ರೆ ಫಸ್ಟ್ ಡೇ ಒಂದು ಟೂ ತ್ರೀ ಮಿನಿಟ್ಸ್ ಜಾಗಿಂಗ್ ಮಾಡಿ, ಅದಾದ್ಮೇಲೆ ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ಬೋದು. ಥರ್ಡ್ ಎಕ್ಸಸೈಸ್, ಸ್ಟೆಪ್ ಮೇಲೆ ನಿಂತಿದ್ದೀನಿ, ಸ್ಟೆಪ್ ಹತ್ತಿ ಸ್ಟೆಪ್ ಹತ್ತಿ ಇಳಿಯಕ್ ನೋಡಿ, ಲಿಫ್ಟ್ ಯೂಸ್ ಮಾಡೋದು ಕಮ್ಮಿ ಮಾಡಿ. ಅದೇ ತರ ಜಿಮ್ ಅಲ್ಲಿ ಹೋಗೋದವ್ರಿಗೂ ಇವಾಗ ಸ್ಟೆಪ್ಸ್ ಇದೆ, ಕ್ಲೈಂಬರ್ಸ್ ಇದೆ, ಅದಲ್ಲಿ ಒಂದು five hundred steps, thousand steps ಅಂತ ಕ್ಲೈಂಬ್ ಮಾಡಿ. ನಿಮ್ ವಿಸ್ರಲ್ ಫ್ಯಾಟ್ ಇದೆ, ಬೆಸ್ಟ್ ಎಕ್ಸಸೈಸ್ ಅದು. ವಾಕಿಂಗ್ ಆಯ್ತು, ಜಾಗಿಂಗ್ ಆಯ್ತು, ನೆಕ್ಸ್ಟ್ ಸೈಕ್ಲಿಂಗ್. ಒಂದ್ ಸೈಕಲ್ ತಗೊಳ್ಳಿ. ಬೈಕ್ ತಗೋತಾ ಇದೀರಾ, ಕಾರ್ ತಗೋತಾ ಇದೀರಾ, ಒಂದ್ ಸೈಕಲ್ ತಗೋಬಹುದು ತಾನೆ. ನಿಮ್ ಮನೆಯಿಂದ ಗ್ರಾಸರಿ ಶಾಪ್ ಹೋಗಕ್ಕೆ, ಹಾಲ್ ತರಕ್ ಹೋಗಕ್ಕೆ ಅದ್ರಲ್ಲಿ ಸೈಕ್ಲಿಂಗ್ ಮಾಡಿ. ಇಲ್ಲ ಟ್ರೆಕ್ಕಿಂಗ್ ತನಕ ಹೋಗ್ತಾ ಇದ್ರೆ ಇನ್ನೂ ಸೂಪರ್, ಫ್ರೆಂಡ್ಸ್ ಎಲ್ಲ ಸೇರಿ ಸ್ವಲ್ಪ ಟ್ರೆಕ್ಕಿಂಗ್ ಮಾಡಿ, ಸೈಕ್ಲಿಂಗ್ ಮಾಡ್ಬೋದು ಅವಾಗ. ಸೊ ಅದೆಲ್ಲ ನಿಮ್ ಬಾಡಿ ಫ್ಯಾಟ್ ಬರ್ನ್ ಆಗುತ್ತೆ, ನಿಮ್ ವಿಸ್ರಲ್ ಫ್ಯಾಟ್ ಎಸ್ಪೆಷಲಿ ಬರ್ನ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಸ್ಟೆಪ್ಸ್ ಹತ್ತೋದು ನಾನು ಹೇಳ್ದೆ, ಸ್ಟೆಪ್ಸು ಮೆತ್ತಿಗೆ ಹಿಂಗ್ ಸುಮ್ನೆ ಹತ್ಕೊಂಡು ಹೋಗೋದಲ್ಲ ಹೇಳಿದ್ದು, ಸ್ವಲ್ಪ ಸ್ಪೀಡಾಗಿ ಹತ್ಬೇಕು. ಈವನ್ ಜಿಮ್ ಅಲ್ಲಿನೂ ಕ್ಲೈಂಬರ್ಸ್ ಅಲ್ಲಿನೂ ಸ್ವಲ್ಪ ಸ್ಪೀಡ್ ಆಗಿ ರೆಸಿಸ್ಟೆನ್ಸ್ ಇನ್ಕ್ರೀಸ್ ಮಾಡಿ ಹತ್ಬೇಕು. ನೆಕ್ಸ್ಟ್ ಜಿಮ್ ಅಲ್ಲಿ ಹೋಗೋದವ್ರಿಗೆ ಇನ್ನೂ ಜಾಸ್ತಿ ಎಕ್ವಿಪ್ಮೆಂಟ್ಸ್ ಇದೆ ನಿಮ್ಗೆ ಸೈಡ್ ಫ್ಯಾಟ್ ಕರಗ್ಸಕ್ಕೆ. ವಿಡಿಯೋದಲ್ಲಿ ಕಾಣಿಸ್ತಾ ಇದೆ ನೋಡಿ, ಈ ತರ ಸೈಡ್ ಫ್ಯಾಟ್ ಕರಗ್ಸಕ್ಕೆ ಎಕ್ಸರ್ಸೈಸ್ ಮಾಡ್ಬೋದು. ಸೈಕ್ಲಿಂಗ್ ಅಲ್ಲಿನೂ ಜಿಮ್ ಅಲ್ಲಿ ಕೂಡ ಮಾಡುವಾಗ ನಿಮ್ಗೆ ರೆಸಿಸ್ಟೆನ್ಸ್ ಇನ್ಕ್ರೀಸ್ ಮಾಡಿ ಸ್ಪೀಡ್ ಜಾಸ್ತಿ ಮಾಡಿ ಮಾಡ್ಬೋದು. ಆ ತರ ತುಂಬಾನೇ ವೆರೈಟಿ ಎಕ್ಸರ್ಸೈಸ್ ಇದೆ. ಇದೆಲ್ಲ ನಿಮ್ದು ಓವರ್ ಆಲ್ ಫ್ಯಾಟ್ ಕಮ್ಮಿ ಮಾಡಕ್ಕೆ, ಅದವಾಗ ಮಾತ್ರ ನಿಮ್ ವಿಸ್ರಲ್ ಫ್ಯಾಕ್ಟ್ರಿಗೆ ವರ್ಕ್ ಆಗೋದು. ನೆಕ್ಸ್ಟ್ ಆಮೇಲೆ ಇದೆಲ್ಲ ಆದ್ಮೇಲೆ ಬರೋದು ನಿಮ್ದು ಸ್ಟಮಕ್ ವರ್ಕೌಟ್ಸ್. ಇಷ್ಟು ಎಕ್ಸರ್ಸೈಸ್ ಹೇಳ್ದೆ. ಈ ಜೊತೆಯಲ್ಲಿ ನೀವು ಕಟ್ ಡೌನ್ ಮಾಡ್ಬೇಕಾದ ಕೆಲವು ವಿಷಯಗಳಿದೆ. First and foremost sugar content. ನಾನು ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ, ಏನಂದ್ರೆ ಶುಗರು ತರ್ಟಿ ಡೇಸ್ ತಗೊಂಡಿಲ್ಲ ಅಂದ್ರೆ ನಿಮ್ ಬಾಡಿ ಹೆಂಗೆ ರಿಯಾಕ್ಷನ್ ಆಗುತ್ತೆ ಅಂತ ನಾನು ಇವಾಗ ತಿಳಿಸ್ತೀನಿ. ಅದು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತಿದೆ. ಬಟ್ ಈ ಜ್ಞಾಪಕ ಇಟ್ಕೊಳ್ಳಿ, ಶುಗರ್ ಕಟ್ ಡೌನ್ ಆಗ್ಬೇಕು. ಶುಗರ್ ಅನ್ನೋದು ಸ್ವೀಟ್ ಅಲ್ಲಿ, ಐಸ್ ಕ್ರೀಮ್ ಅಲ್ಲಿ, ಮೈದಾದಲ್ಲಿ ಎಲ್ಲ ಹತ್ರನೂ ಇರ್ತದೆ. ಅದೆಲ್ಲ ಕಟ್ ಡೌನ್ ಆಗ್ಬೇಕು, ಜೊತೆಯಲ್ಲಿ ಎಕ್ಸಸೈಸ್ ಆಗ್ಬೇಕು. ಅಂಡ್ ಆಲ್ಸೋ ಫ್ರೈಡ್ ಐಟಮ್ಸ್ ನ ಕಟ್ ಡೌನ್ ಮಾಡ್ಬೇಕು. ಆಯಿಲ್ ಅಲ್ಲಿ ಜಾಸ್ತಿ ಟೈಮ್ ಫ್ರೈ ಮಾಡಿ ತಿನ್ನೋದು ತುಂಬಾ ಟೇಸ್ಟಿ ಇರ್ತದೆ, ಒಪ್ಕೋತೀನಿ.
ಬಟ್ ನಿಮ್ದು ವಿಸ್ರಲ್ ಫ್ಯಾಟ್ ಕಮ್ಮಿ ಆಗಬೇಕು, ನಿಮ್ದು ಫ್ಯಾಟಿ ಲಿವರ್ ರೆಡಿ ಆಗಬೇಕು ಅಂದ್ರೆ ಅದೆಲ್ಲ ಕಟ್ ಡೌನ್ ಮಾಡಬೇಕಾಗುತ್ತೆ ನೀವು. And outside food, package food, processed food ಅದೆಲ್ಲ ಕಟ್ ಡೌನ್ ಮಾಡಬೇಕು. ರೀಸೆಂಟ್ ಟೈಮ್ಸ್ ಅಲ್ಲಿ ದೊಡ್ಡವ್ರಿಗೆ ಮಾತ್ರ ಅಲ್ಲ, ಚಿಕ್ಕ ಮಕ್ಳು ಕೂಡ ಒಬಿಸಿಟಿ ಇದೆ, ಅವ್ರಿಗೂ ಫ್ಯಾಟ್ ಇದೆ. ಬಟ್ ಮಕ್ಕಳು ಚೆನ್ನಾಗಿ ಚಬ್ಬಿ ಚಬ್ಬಿ ಆಗಿ ಪ್ಲಂಪಿ ಆಗಿರುವಾಗ ಎಲ್ಲರಿಗೂ ಇಷ್ಟ, ಚೆನ್ನಾಗಿದ್ಯಾ, ಹೆಲ್ತಿ ಆಗಿದ್ಯಾ ಅಂತ ಅನ್ಕೊಂಡ್ಬಿಡ್ತೀರಾ. ಬಟ್ ನೋ, ಅದು ಒಬಿಸಿಟಿನೇ. ಅಂಡ್ ಅದೇ ಒಬಿಸಿಟಿ ಅವ್ರು ದೊಡ್ಡವರಾಗುವಾಗ ಇನ್ನೂ ಜಾಸ್ತಿ ಆಗಿ ಕೊಲೆಸ್ಟ್ರಾಲ್ ಲೆವೆಲ್ಸ್ ಜಾಸ್ತಿ ಆಗೋದು, ಡಯಾಬಿಟಿಸ್ ಬರೋದು, ಬಿ ಪಿ ಬರೋದು, ಹಾರ್ಟ್ ಅಟ್ಯಾಕ್ ಬರೋದು. ಇವಾಗ ಟ್ವೆಂಟಿ ಫೈವ್ ತರ್ಟಿ ಇಯರ್ಸ್ ಇರೋರು ಕೂಡ ಹಾರ್ಟ್ ಅಟ್ಯಾಕ್ ಬರ್ತಿದೆ. ಅದಕ್ಕೆ ಬೇರೆನೂ ರೀಸನ್ಸ್ ಇರ್ತದೆ, but obesity is also one of the reasons. ಅದಕ್ಕೆ ಮಕ್ಕಳನ್ನ ಕೂಡ ಎಕ್ಸಸೈಸ್ ಮಾಡಿಸ್ಬೇಕು. ಪೇರೆಂಟ್ಸ್ಗೆ ನಾರ್ಮಲಿ ಇರೋದೊಂದು ವಿಷಯ, ಮಕ್ಕಳನ್ನ ಎಕ್ಸಸೈಸ್ ಮಾಡಿಸೋದು ಅಂದ್ರೆ ಇಷ್ಟನೇ ಅಲ್ಲ. ಅವರು ನೋ, ಅವ್ರು ಸುಸ್ತಾಗ್ಬಿಡ್ತಾರೆ, ಸ್ಕೂಲ್ ಹೋಗಿ ಬಂದಿದ್ದಾರೆ, ಟಯರ್ಡ್ ಆಗ್ಬಿಡ್ತಾರೆ, ಹಿಂಗೆಲ್ಲ ರೀಸನ್ಸ್ ಕೊಡ್ತಾರೆ. ಮಕ್ಕಳನ್ನ ನಿಮ್ ಜೊತೆನೆ ಸ್ವಲ್ಪ ಅಂಗಡಿ ಕರ್ಕೊಂಡು ಹೋಗೋದು, ವಾಕಿಂಗ್ ಮಾಡಿಸೋದು, ಜಾಗಿಂಗ್ ಮಾಡಿಸೋದು, ಸೈಕ್ಲಿಂಗ್ ಮಾಡಿಸೋದು, ಇದೆಲ್ಲ ಮಾಡಿಸಿದ್ರೆ ಒಂದು exercise. So over all weight reduction ಅಲ್ಲೂ ಹೆಲ್ಪ್ ಆಗುತ್ತೆ, ನಿಮ್ಗೆ ವಿಸ್ರಲ್ ಫ್ಯಾಟು ಕಮ್ಮಿ ಆಗುತ್ತೆ. ಈ ತರ ಸಿಂಪಲ್ ಸಿಂಪಲ್ ಎಕ್ಸಸೈಸ್ ಮಾಡಿ ನಿಮ್ ಬಾಡಿನ ಹೆಲ್ತಿ ಇಟ್ಕೊಳಕ್ ನೋಡಿ. ಅವಾಗ ಮಾತ್ರ ನಿಮ್ ಫ್ಯೂಚರು ಬೆಟರ್ ಇರ್ತದೆ. ಅಂಡ್ ಆಲ್ಸೋ ಇದೇ ತರ ಒಳ್ಳೆ ಟಿಪ್ಸಿಗೆ Kannada doctor health and fitness follow ಮಾಡೋದಂತೂ ಮರಿಬೇಡಿ. Thank you.